ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ನಮಸ್ತೆ, ಹೇಳಿ.
ಸರ್ ನಮಸ್ತೆ, ನಮಗೊಂದು ಮಾರುತಿ ಸುಜುಕಿ ರಿಟ್ಜು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಿ ಸೇಲ್ಗಿದೆ ಅಂತ, VXI variant, white board, white colour ಗಾಡಿ.
ಹೌದು ಹೌದು ಸರ್, ಹೌದು.
ಏನೈತ್ರಿ ಸರ್ ಮಾಡಲ್ಲು?
2014 ಮಾಡಲು ಸರ್.
2014 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿಗೆ ಗಾಡಿಗೆ?
Owner second sir.
ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ?
ಹೌದು ಹೌದು ಹೌದು.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
65,000 ಓಡಿದೆ ಸರ್.
65,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಜೆನ್ಯೂನ್ ಸರ್, ಶೋರೂಮ್ ರೆಕಾರ್ಡ್ ಉಂಟು, ಹೌದು.
ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ರೆ ಗಾಡಿ ಸಂಪೂರ್ಣವಾಗಿ?
ಹೌದು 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 ಹೌದು.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಎಷ್ಟು ಪರ್ಸೆಂಟೇಜ್ ತನಕ ಐತ್ರಿ ಸರ್ ಟೈರು?
ಟೈರ್ ನಿಮಗೆ ಒಂದು ಫ್ರಂಟಿದೊಂದು 60% ಉಂಟು. ಮತ್ತು ಬ್ಯಾಕಿದೊಂದು 70% ಉಂಟು.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಸ್ಟೆಪ್ನಿ ಕೂಡ ಉಂಟು ಉಂಟು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಹಾಂ, ಒಳ್ಳೆ ಉಂಟು ಸರ್, ಏನು ಕೆಲಸ ಆಗಲಿಲ್ಲ, ಗಾಡಿ ಒರಿಜಿನಲ್ ಉಂಟು ಗಾಡಿ. Accident free vehicle.
ಹ್ಞೂ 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 ಓಕೆ, ಇವಾಗ ಇಂಜನ್ ಬಿಟ್ಟರೆ ಸಿವಿಲ್ ಇಂಜನ್ ಐತ್ರಿ, ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ಇಂಜನ್, ಹೌದಾ?
ಇಲ್ಲ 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 ಇಲ್ಲ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸಿಂಗ್ ಲ್ಯಾಂಪು?
ಏನಿಲ್ಲ ಸರ್, ಗಾಡಿ ಕ್ಲೀನ್ ಉಂಟು.
ಈ ಥರ ಏನೂ ಇಲ್ಲ ರೀ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲೀನಾಗಿ, ಹೌದು ಹೌದು ಹೌದು.
ಓಕೆ ಸರ್, ಏನು ಬರ್ತದೆ ನಿಮ್ಮ ಕೈಯಾಗ ಮೈಲೇಜ್ ಎಲ್ಲ?
ಮೈಲೇಜ್ ಒಂದು ನಿಮಗೆ 7-18 ಬರ್ತದೆ ಸರ್ ಅದು.
18ರ ತನಕ ಬರ್ತೈತೆ ರೀ?
ಹೌದು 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 ಹೌದು.
ಫ್ಯೂಲ್ ಬಂದುಬಿಟ್ಟು ಡೀಸೆಲ್ ರೇಂಟ್ರೆ, petrol variant?
Petrol, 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 VXI.
Okay sir, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ extra fitted after marketing ಏನಾದ್ರು ಮಾಡಿಸಿದ್ರೆ?
ಏನಿಲ್ಲ. ಅದರಲ್ಲಿ ನಿಮಗೆ ನೋಡಿ, company fitted AC, power steering, four door power windows ಬರ್ತದೆ. ಆಮೇಲೆ ಅಡಿಷನಲ್ ಟಚ್ ಸ್ಕ್ರೀನ್ ಸಿಸ್ಟಮ್ ಉಂಟು. ಲೆದರ್ ಸೀಟ್ ಉಂಟು ಹೊಸ್ತು. ಆಮೇಲೆ matting, rain visor, door visor, ಆಮೇಲೆ mag wheel company fitted 15 inch broad mag wheel ಹಾಕಿದ್ದೇವೆ. ಇದು ಬ್ರಾಡ್ ಟೈರ್ಸ್ ಉಂಟು, ಹೌದು, company fitted 15 number, 15 inch mag wheel ಅದು.
ಹೌದಾ?
ಹೌದು, ಮಾರುತಿ ಸುಜುಕಿ ಕಂಪನಿದೆ.
ಓಕೆ ಸರ್, ಅದೇ ಇಂಟೀರಿಯರ್ ಒಳಗಡೆ power steering, power window, AC work, music system ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು?
ಎಲ್ಲ ವರ್ಕಲ್ಲಿ ಉಂಟು, ಹೌದು ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC, insurance ಕೂಡ ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಸೂರೆನ್ಸ್ FC 2014 ಅಲ್ಲ, ಇನ್ನು 30ವರೆಗೆ ಉಂಟು. ಇನ್ಶೂರೆನ್ಸ್ ನೆಕ್ಸ್ಟ್ ಮಂತಿಗೆ ರಿನ್ಯೂ ಮಾಡಬೇಕು.
ಇನ್ಶೂರೆನ್ಸು ರನ್ನಿಂಗ್ ಐತ್ರಿ ಅದು ಕೂಡ?
ಹೌದು, ರನ್ನಿಂಗ್ ಉಂಟು, ಹೌದು.
ಓಕೆ, FC ಅಂತೂ ರನ್ನಿಂಗ್ ಐತ್ರಿ ಇವಾಗ, ಯಾಕಂದರೆ ವೈಟ್ ಬೋರ್ಡು 2014 ಮಾಡಲ್ ಇದು.
ಹೌದು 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 ಹೌದು.
ಓಕೆ, 28ರ ತನಕ ಐತ್ರಿ?
ಹೌದು, 28 ಅಲ್ಲ, 30, 29ರವರೆಗೆ ಉಂಟು.
ಹೌದ್ರಾ?
ಹೌದು.
ಓಕೆ ಸರ್. ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಫೈನಲ್ ಆಗಿದ್ದು 3.65 ಹೇಳ್ತೇವೆ ಸರ್ ನಾವು.
3,65,000 ರೇಟ್ ಹೇಳಕತ್ತೀರಿ.
ಹೌದು.
ಮಾಡಲ್ ಬಂದುಬಿಟ್ಟು 2014 ಮಾಡಲು, ತಾವು ಆಲ್ರೆಡಿ ಸೆಕೆಂಡ್ ಓನರ್ ಆಗಿದ್ದರೆ ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ.
ಹೌದು ಹೌದು ಹೌದು.
ಓಕೆ, 3,65,000ರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
ನೆಗೋಷಿಯಬಲ್ ಬಂದರೆ ನಿಮ್ಮ ಕಡೆ ಬಂದರೆ ಒಂದೇ ರೇಟ್ ಸರ್, 3.5ಕ್ಕೆ ಮಾಡಿ ಕೊಡ್ತೇವೆ.
15,000 ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ 3,05,000 ಗಾಡಿ ಕೊಡ್ತೀರಾ?
ಹೌದು ಹೌದು.
ಇವಾಗ ನಿಮ್ಮ ವೆಹಿಕಲ್ ಕಾರ್ ಗಾಡಿ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಹೌದು ಹೌದು ಸರ್, ಹೌದು ಹೌದು ಹೌದು.
ಓಕೆ, 3.5 ಫೈನಲ್ ರೇಟ್ ಆಗುತ್ತೆ ಸರ್? ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಅದರಲ್ಲಿ ಕಡಿಮೆ ಆಗುವಂತಿಲ್ಲ ಸರ್, 3.5 ಕಮ್ಮಿ ರೇಟು. ಮತ್ತೆ ನೋಡುವ, ಕ್ಯಾಶ್ ಬಂದರೆ ಏನಾದರೂ ಹೆಚ್ಚಿಗೆ ಮಾಡಿ ಕೊಡುವ.
ಇನ್ನೂ ಸ್ವಲ್ಪ ಸರ್ ಸೈಡ್ ಮಾಡ್ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು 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 ಹೌದು.
ಓಕೆ ರೀ, ಗಾಡಿ ಅಂತೂ location?
Location BC Road, Mangaluru BC Road.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್, ಹೌದು.
ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್.
Thank you.
ಸರಿ sir, okay, thank you.